ನಮಸ್ತೆ ರೈತ ಬಾಂಧವರೇ.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ. ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡು ಕುರಿಯ ನಾಡಾಗಿರ್ತಕ್ಕಂತಹ ದೇವಿಕೆರೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಈ ರೋಡ್ ಸೈಡೇ ಬರುತ್ತೆ. ದಾವಣಗೆರೆ ಮತ್ತು ಜಗಳೂರು ಮಧ್ಯೆ ಇರ್ತಕ್ಕಂಥ ಒಂದು ಊರು.
ಹೌದು ಸರ್.
ಸರ್, ತಮ್ಮ ಹೆಸರು?
ಶೇಖರಣ್.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ, ಹೇಳಿ ಸರ್.
ನಾ ದಾವಣಗೆರೆ ಡಿಸ್ಟಿಕ್ಕು, ಜಗಳೂರು ತಾಲೂಕು, ದೇವಿಕೆರೆ ಸರ್ ನಮ್ಮದು.
ಹಾಂ, ದೇವಿಕೆರೆ.
ಹಾಂ ಸರ್.
ನೀವು ಎಷ್ಟು ಎಕರೆ ಈರುಳ್ಳಿ ಮಾಡಿರೋದು?
ನಮ್ಮದು ಎರಡೂವರೆ ಎಕರೆ ಸರ್.
ಎರಡೂವರೆ ಎಕರೆ ಅಲ್ಲ?
ಹ್ಞೂ ಸರ್.
ಎರಡೂವರೆ ಎಕರೆ ಈರುಳ್ಳಿ ಮಾಡಿದ್ದೀರಿ.
ಹ್ಞೂ ಸರ್.
ಇದು ಡ್ರೈ ಲ್ಯಾಂಡ್ ಅಲ್ಲ ಅನ್ಸ?
ಡ್ರೈ ಲ್ಯಾಂಡ್ ಸರ್. ಬೋ ನೀ ಅಲ್ಲ ಅಲ್ಲ, ಬೆದ್ಲು ಸರ್.
ನೀರಾವರಿ ಪ್ರದೇಶ ಅಲ್ಲ, ನೀರಾವರಿ ಪ್ರದೇಶ ಅಲ್ಲ, ಬೆದ್ಲು, ಡ್ರೈ ಲ್ಯಾಂಡ್ ಅಂತ.
ಹ್ಞೂ ಸರ್. ಹ್ಞೂ ಸರ್.
ಹೌದನ್ಸ?
ಹ್ಞೂ ಸರ್.
ಹೌದು,
ಹಾಂ.
ನಿಮ್ಮ ಹೆಸರು?
ಪ್ರಭು ದೇವಿಕೆರೆ ಇದೇ ಗ್ರಾಮದವರು.
ಪ್ರಭು ಅಲ್ಲ? ನಿಮ್ಮ ಹೆಸರು?
ರುದ್ರೇಶ್ ಅಂತ ಸರ್.
ಸ್ವಾಮ್ಯಾರು.
ಹ್ಞೂ ಸರ್.
ಹ್ಞೂ ಸರ್.
ನಿಮ್ಮ ಹೆಸರು ಯಜಮಾನ್ರ?
ದಾನಪ್ಪ.
ಹಾಂ, ನೀವೇನು ಮಾಡಿದ್ದೀರಿ ನಿಮ್ಮ ನಿಮ್ಮ ತೋಟಗಳಿಗೆ ಬೆಳೆನ?
ದಾನಪ್ಪ. ನಾವು ಕುಂಬಳ ಮಾಡಿದ್ದೀವಿ ಸರ್.
ಕುಂಬಳ ಮಾಡಿದ್ದೀರಿ, ಮತ್ತೇನು ಮಾಡಿದ್ದೀರಿ?
ಮತ್ತು ಅಡಿಕೆ ಬಾಳೆ ಇತ್ತು ಸರ್, ಬಾಳೆ ತೆಗೆದೀವಿ, ಅಡಿಕೆ ಒಂದು ಐತಿ.
ಮಾಡಿದ್ದೀರಿ, ಹೌದಲ್ಲ?
ಹ್ಞೂ.
ನೀವೇನು ಮಾಡಿದ್ದೀರಿ?
ಸರ್, ನಾವು ಒಂದು ಎರಡೂವರೆ ಎಕರೆ ಹತ್ತಿ ಮಾಡಿದ್ವಿ, ಮೆಕ್ಕೆಜೋಳ ಮಾಡಿದ್ವಿ, ಒಂದು ಎಕರೆ ಅಡಿಕೆ ಮಾಡಿದ್ವಿ ಸರ್.
ಹಾಂ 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 ನೀವೇನೇನು ಮಾಡಿದ್ದೀರಿ?
ನಾವು ಏಳು ಎಕರೆ ಮೆಕ್ಕೆಜೋಳ, ಒಂದು ಎಕರೆ ಟೊಮಟೊ, ಒಂದು ಎಕರೆ ಅಡಿಕೆ.
ಹಾಂ, ಹೌದಲ್ಲ? ಈಗ ಚಂದ್ರಣ್ಣರು ಒಬ್ಬ ರೈತರ ಮಗ, ಹೌದಾ?
ಹೌದು ಸರ್.
ಹ್ಞೂ ಸರ್.
ಚಂದ್ರ ರೈತರ ಮಗ ಒಂದಿಷ್ಟು ಅಡಿಕೆ ಮಾಡಿದ್ದಾರೆ. ಸುಮಾರು ಒಂದು ಐನೂರು ಗಿಡ. ಎಷ್ಟು? ಐನೂರ
ಆರುನೂರ ಇಪ್ಪತ್ತೈದು ಸರ್. ಅದು ಅದರಲ್ಲಿ ಈಗ ಬಿಡ್ತಿರೋದು ಐನೂರು ಗಿಡ ಬಿಡ್ತೈತೆ ಸರ್.
ಐನೂರು ಗಿಡ. ಐನೂರು ಗಿಡಕ್ಕೆ ನಿಮ್ಮದು ಈ ವರ್ಷ ಅಡಿಕೆ ಪಾಡೈತೇನ್ರಿ ಅವ್ರದ್ದು?
ಹ್ಞೂ ಸರ್, ಪಾಡೈತಿ.
ಎಷ್ಟು ಕ್ವಿಂಟಲ್ ಆಗ್ಬೋದು?
ನಂದು ಒಂದು ಎಪ್ಪತ್ತು ಆಗ್ಬೋದು ಸರ್. ಅರವತ್ತೈದರಿಂದ ಎಪ್ಪತ್ತು ಕ್ವಿಂಟಲ್ ಆಗುತ್ತೆ.
ಈಗ ಒಂದನೇ ಕಟಿಂಗ್ ಎಷ್ಟು ಹೋಗೈತಿ?
ಐದು ಕ್ವಿಂಟಲ್ ಆಯ್ತು ಸರ್.
ಐದು ಕ್ವಿಂಟಲ್ ಆಗೈತಲ್ಲ,
ಹ್ಞೂ. ಈಗ ನೆಕ್ಸ್ಟ್ ಕಟಿಂಗ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ಆಗುತ್ತೆ ಅಣ್ಣ.
ಇಪ್ಪತ್ತೈದು ಕ್ವಿಂಟಲ್ಲು. ಒಂದಿಷ್ಟು ಸುಸ್ಥಿರ ಕೃಷಿ ಅಡಿಕೆ ತೋಟದಲ್ಲಿ ಮಾಡ್ತೀರಿ, ಹೌದ್ ತಾನೆ?
ಹ್ಞೂ ಅಣ್ಣ. ಹೌದು
ಸುಸ್ಥಿರತೆ, ಮಣ್ಣಿನ ಫಲವತ್ತತೆ ಮಾಡ್ಕೊಂಡು ನಮ್ಮ ಜೈವಿಕ ಗೊಬ್ಬರ ಡಾಕ್ಟರ್ ಸಾಯಿಲ್ ಬಳಸ್ತಿದ್ದೀರಿ, ಹೌದ್ ತಾನೆ?
ಸರ್. ಹ್ಞೂ ಸರ್. ಹ್ಞೂ ಸರ್. ಕಳಿಸಿದೆ ಸರ್.
ತ್ಯಾಜ್ಯ ಚೆನ್ನಾಗಿ ಸೃಷ್ಟಿ ಮಾಡ್ಕೊಂಡು ಮಾಡ್ತಾಯಿದ್ದೀರಿ.
ಹ್ಞೂ ಸರ್.
ಅದ್ರಾಗೆ ಒಂದಿಷ್ಟು ಬಾಳೆ ಮಾಡಿದ್ದೀರಿ ಅಡಿಕೆ ಒಳಗೆ, ಹೌದಾ?
ಹ್ಞೂ ಸರ್.
ಈ ಈರುಳ್ಳಿ ಎರಡೂವರೆ ಎಕರೆಗೆ ಒಟ್ಟಾರೆ ಅಣ್ಣ ಇವ್ರದ್ದು ಅಂದಾಜು ಇದು ಈ ಸೈಜಿನ ಗಡ್ಡೆ ಐತಲ್ಲ,
ಹ್ಞೂ ಸರ್.
ಹ್ಞೂ ಸರ್.
ಈ ಸೈಜಿನ ಗಡ್ಡೆ ಎರಡೂವರೆ ಎಕರೆನಲ್ಲಿ ಒಂದು ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಈ ಥರ ಬರ್ಬೋದು. ಎಷ್ಟು ಪರ್ಸೆಂಟ್ ಬರ್ಬೋದು ಅಂದಾಜು?
ಬರ್ತದೆ ಸರ್, ಒಂದು ಅರವತ್ತೈದು ಎಪ್ಪತ್ತು ಪರ್ಸೆಂಟ್ ಬರ್ತೈತಿ.
ಬರ್ತೈತಲ್ಲ,
ಹ್ಞೂ, ಸೆಕೆಂಡ್ ಏನಾದರೂ ಒಂದು ಮೂವತ್ತು ಪರ್ಸ ಬ ಬರ್ಬೋದು.
ಹೌದಲ್ಲ? ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಬರ್ತೈತಿ ಅಂತಂದರೆ ಇದು ಅಂದಾಜು ಎಷ್ಟು ಎಷ್ಟು ಪ್ಯಾಕೆಟ್ ಆಗ್ಬೋದು ಅನ್ನೋದು ಈ ಸೈಜಿನ ಗಡ್ಡೆ?
ಹ್ಞೂ ಸರ್. ಈ ಸೈಜಿಂದು ಒಂದು ನಾನ್ನೂರು ಪ್ಯಾಕೆಟ್ ಬರ್ಬೋದು ಸರ್.
ನಾನ್ನೂರು ಪ್ಯಾಕೆಟ್ ಬರ್ಬೋದಾ
ನಾನ್ನೂರು ಬರ್ಬೋದು ಸರ್.
ಬರ್ಬೋದು.
ಯಜಮಾನ್ರೆ?
ಬರ್ಬೋದು ಸರ್, ನಾವು ಅಷ್ಟು ಅಂದಾಜು ಕಟ್ಟಿದ್ದೀವಿ ಸರ್.
ಬರ್ಬೋದು ಸರ್, ಬರ್ತದೆ ಸರ್.
ನಾ ದೊಡ್ಡದು.
ಹಾಂ.
ಈಗ ಸೆಕೆಂಡ್ ಬರ್ತತಲ್ಲ,
ಹ್ಞೂ,
ಹಾಂ ಸರ್.
ಅದು ಒಂದೆಷ್ಟು ಅದೆಷ್ಟು ಬರ್ಬೋದು?
ಅದು ಒಂದು ನೂರೈವತ್ತರಿಂದ ಇನ್ನೂರು ಬರ್ಬೋದು ಸರ್.
ಪ್ಯಾಕೆಟ್ ಆಗ್ಬೋದು.
ಇನ್ನೂರು ಪ್ಯಾಕೆಟ್ಟು.
ಹ್ಞೂ, ಇನ್ನೂರು.
ಇವತ್ತಿನ ಮಾರ್ಕೆಟ್ ರೇಟಲ್ಲಿ ಇಲ್ಲಿ ಮಾಡ್ತಿರೋದು ಇವರು ಒಂದಿಷ್ಟು ರಾಸಾಯನಿಕನೂ ಕೊಟ್ಟಿದ್ದಾರೆ. ಬಟ್ ಇದರಲ್ಲಿ ಇಲ್ಲಿ ಒಂದಿಷ್ಟು ನಮ್ಮದು ಜೈವಿಕ ಗೊಬ್ಬರ ಡಾಕ್ಟರ್ ಸಾಯಿಲ್ ಬಳಸಿದ್ದಾರೆ.
ಬಳಸಿದ್ದಾರೆ ಸರ್.
ಬಟ್ ಹಿಂದೆ ಈ ಜಾಗದಾಗೆ ಈ ಯಾವುದು ನುಗ್ಗಿತ್ತಲ್ಲ, ನುಗ್ಗೆ ಸೊಪ್ಪೆಲ್ಲ ನೆಲಕ್ಕೆ ಬಿತ್ತು.
ನುಗ್ಗಿ. ಹ್ಞೂ ಸರ್. ಹೌದು ಸರ್.
ಒಂದಿಷ್ಟು ಜೈವಿಕ ಗೊಬ್ಬರ ಕೊಟ್ಟಾಗ ರಾಸಾಯನಿಕ ಬಳಸಿದ್ದಾರೆ. ಅದು ಈ ಮಣ್ಣಿನ ರಸಸಾರ ನ್ಯೂಟ್ರಲ್ ಆಗಿ ಈ ಮಣ್ಣಿನ ಇದು ಯಾವುದು ಅಲ್ಲಿರ್ತಕ್ಕಂಥ ಯಾವುದು ಮಣ್ಣಿನ ಜೀವಿಗಳಿಗೆ ಚೆನ್ನಾಗಿ ಆಹಾರ ಆಯ್ತು.
ಫಲವತ್ತತೆ.
ಜೊತೆಗೆ ಒಳ್ಳೆ ಕ್ವಾಲಿಟಿ ಗಡ್ಡೆ ಅನಿಸುತ್ತೆ ಇದು ನಿಮ್ಗೆ ನೋಡಿದರೆ ಚೆನ್ನಾಗೈತಲ್ಲ.
ಹೌದು ಸರ್, ಹ್ಞೂ ಸರ್, ಹ್ಞೂ ಸರ್,
ಇದನ್ನು ಗುಡ್ ಅಗ್ರಿಕಲ್ಚರ್ ಪ್ರಾಕ್ಟೀಸ್ ಅಂತ ಕರೀತಾರೆ.
ಹ್ಞೂ ಸರ್,
ಆದಷ್ಟು ರೈತ ಬಾಂಧವರು ಜೈವಿಕ ಕೃಷಿ ಮಾಡ್ತಕ್ಕಂಥದ್ದು ಉತ್ತಮ ಅಂತಕ್ಕಂಥದ್ದು. ಜೈವಿಕ ಕೃಷಿ ಇದರಲ್ಲಿ ಯಾವುದು ಈರುಳ್ಳಿನಲ್ಲಿ ಹೇಳ್ತಾರದು ಜೈವಿಕ ಕೃಷಿ. ಮಣ್ಣಿನ ಜೀವಿಗಳಿಗೆ ಆಹಾರ, ಇಲ್ಲಿರ್ತಕ್ಕಂಥ ಕಸ ಕಡ್ಡಿ ಇರ್ಬೋದು, ತ್ಯಾಜ್ಯ ಮಣ್ಣಿ ಸೇರಿಸಿ ಈರುಳ್ಳಿ ಒಳ್ಳೆ ಇಳುವರಿ ತಗಂತದಾರೆ ಚಂದ್ರಣ್ಣವರು.
ಹ್ಞೂ ಸರ್.
ಹೌದು ಸರ್.
ಇದ್ರೊಳಗೆ ಮೆಣಸಿನ ಗಿಡ ಮಾಡಿದ್ದೀರಲ್ಲ,
ಹ್ಞೂ ಸರ್, ಮೆಣ್ಸಿನ ಗಿಡ ಇದೆ.
ಹ್ಞೂ ಸರ್, ಒಂದು ಹದಿನಾರು ಸಾವಿರ ಮೆಣ್ಸಿನ ಗಿಡ ಐತೆ ಸರ್.
ಹದಿನಾರು ಸಾವಿರ ಮೆಣಸಿನ ಗಿಡ ಐತಿ,
ಹ್ಞೂ ಸರ್.
ದಿಂಡಿಗೆ ಹೆಚ್ಚೈತೆ ಸರ್.
ದಿಂಡಿಗೆ ಹಚ್ಚಿದ್ದೀರಿ.
ಹ್ಞೂ ಸರ್.
ಈಗ ಇದು ಈ ವರ್ಷ ಒಂಥರ ಲಾಟ್ರಿ ಚಂದ್ರಶೇಖರ್ ಅವರಿಗೆ.
ಹೌದು ಸರ್.
ಏನು ಚಂದ್ರಣ್ಣ,
ಹೌದು, ಹೇಳಕ್ಕಂದ್ರೆ ಲಾಟ್ರಿ ಸಹ ಇವ್ರದ್ದು.
ಹೌದು ಸರ್. ನೋಡೋಣ.
ಹೌದ್ ತಾನೆ?
ಹ್ಞೂ
ಹಾಂ, ಎಲ್ಲ ಹಂಗೆ ಹೇಳ್ತಾ ಇದ್ದಾರೆ ಸರ್, ನೋಡೋಣ.
ಯಾಕೆ ಅಂತಂದರೆ ಇವತ್ತಿನ ಮಾರ್ಕೆಟ್ ರೇಟಲ್ಲಿ ಅಂದಾಜು ಇವ್ರದ್ದು ಈರುಳ್ಳಿ ಎಷ್ಟಾಗ್ಬೋದು?
ಇಟ್ಟಿದ್ವಲ್ಲ ಸರ್, ಇದು ಒಂದು ನಾನ್ನೂರು, ಅದೊಂದು ಇನ್ನೂರು, ಆರುನೂರು ಪ್ಯಾಕೆಟ್.
ಆರುನೂರು ಪ್ಯಾಕೆಟ್ ಆಗ್ಬೋದು.
ಫಸ್ಟು ನಾನ್ನೂರು.
ಅಲ್ಲ, ಅಂದಾಜು ಎಷ್ಟು ಲಕ್ಷಕ್ಕಾಗ್ಬೋದು?
ಅಂದಾಜು ಒಂದು ಎಂಟರಿಂದ ಹತ್ತು ಲಕ್ಷ ಲೆವೆಲ್ ಆಗ್ಬೋದು ಸರ್.
ಈಗ ನಾನ್ನೂರು ಪ್ಯಾಕೆಟ್ ದೊಡ್ಡ ಗಡ್ಡೆನೇ ಹೆಚ್ಚು ಕಮ್ಮಿ ಇವತ್ತಿನ ಮಾರ್ಕೆಟ್ ರೇಟ್ನಾಗ ಎಂಟು ಲಕ್ಷ, ಇನ್ನೊಂದು ಮೂವತ್ತು ಪರ್ಸೆಂಟ್ ಇರ್ತಕ್ಕಂಥ ಸೆಕೆಂಡ್ ಇರ್ತಕ್ಕಂಥದ್ದು ಒಂದು ಎರಡು ಲಕ್ಷ.
ಎಂಟು ಲಕ್ಷ, ಎಂಟು ಲಕ್ಷ ಇದು ಇದು ಒಂದು ಎರಡು ಲಕ್ಷ, ಹತ್ತು ಲಕ್ಷ, ಒಂದು ಎರಡು ಲಕ್ಷ, ಹತ್ತು ಲಕ್ಷ ಆಗ್ಬೋದು ಸರ್.
ಈಗ ಚಂದ್ರಶೇಖರ್, ನೀವು ಒಟ್ಟಾರೆ ಖರ್ಚು ಈ ಬೀಜ ಗೊಬ್ಬರ ಜೊತೆಗೆ ಕಳೆ ಇದನ್ನೆಲ್ಲ ಹೇರ್ಕೊಂಡು ಖರ್ಚು ಎಷ್ಟು ಮಾಡ ಎಷ್ಟು ಬರುತ್ತೆ ಇದಕ್ಕೆ?
ಹ್ಞೂ ಸರ್. ಒಂದು ಎರಡು ಲಕ್ಷ ಮಾಡಿರ್ಬೋದು ಸರ್.
ಎರಡು ಲಕ್ಷ ಅಲ್ಲ?
ಹ್ಞೂ ಸರ್.
ಅಂದರೆ ಮನಸ್ಸಿಟ್ಟು ಮಾಡಿದರೆ ಸಾಧ್ಯತೆ ಐತಿ ಅನ್ನೋದನ್ನು ನಿರೂಪಿಸಿದಿರಲ್ಲ.
ಹ್ಞೂ ಸರ್. ಮಾಡಿ ಸರ್.
ಮನಸ್ಸಿಟ್ಟು ಮಾಡಿದರೆ
ಹ್ಞೂ ಸರ್.
ಮ ಸಾಧ್ಯತೆ ಐತಿ ಅಂತ ನಿರೂಪಿಸಿದಿರಲ್ಲ.
ಹೌದು ಸರ್. ಹೌದು ಸರ್.
ಸುಮಾರು ನಿಮ್ಮಲ್ಲಿರ್ತಕ್ಕಂಥ ಆಸಕ್ತಿ ನೋಡಿದರೆ ಇವತ್ತು ಲೇಬರ್ ಕಾಸ್ಟ್ ಭಾಳ ಐತಲ್ಲ ಅನ್ಸ,
ಹ್ಞೂ ಸರ್. ಹೌದು ಸರ್.
ಲೇಬರ್ದು ಭಾರಿ ಪ್ರಾಬ್ಲಮ್.
ಇರೋದೇ ಮೇನ್ ಕಾಸ್ಟ್ ಅದೇ ಸರ್.
ಅದ್ರ ಮಧ್ಯನೂ ಕೂಡ ಇವತ್ತು ಕೃಷಿನಲ್ಲಿ ಈಜ್ತದಾರೆ ಅಂತಂದರೆ ಅವ್ರಿಗೆ ಒಂದು ರೀತಿ ತೃಪ್ತಿ ಇದು
ಹೌದು ಸರ್.
ಹೌದು ಸರ್.
ಚಂದ್ರಣ್ಣವ್ರು, ಒಂದು ರೀತಿ ತೃಪ್ತಿ ಹೌದನ್ ಸರ್?
ಹೌದು ಸರ್. ಹೌದು ಸರ್.
ಈಗ ನೀವು ಒಂದೊಂದು ಇಷ್ಟಿಷ್ಟು ಕೊನೆಗೆ ಅರ್ಧ ಎಕ್ರೆನೋ ಒಂದು ಎಕ್ರೆನೋ ಒಂದು ಕಾಲು ಎಕ್ರೆನೋ ಮಾಡ್ಕೊಂಡ್ರೆ ಪಾಡಕ್ಕತ್ತು,
ಹಾಂ, ಅದು ಒಂದು ಸ್ವಲ್ಪ ಕೈ ಹಿಡಿತದೆ ಸರ್.
ಹ್ಞೂ.
ಹೌದಾ?
ಈಗ ಮನ್ಸಿಗೆ ಬರ್ತಾವೆ.
ಯಾಕೆ ಅಂತಂದರೆ ಇವತ್ತು ಹೌದಾ
ಇವತ್ತಿನ ರೇಟಿಗೆ ಉತ್ತಮ ಆಕತ್ತು ಅಂತ.
ಹೌದು ಸರ್.
ಒಂದು ದೊಡ್ಡ ಆದಾಯ ಇವತ್ತೊಂದು ಖರ್ಚು ತಗೋ ಒಂದು ಎಂಟು ಲಕ್ಷ ಉಳಿತೈತಿ ಅಂತಂದರೆ ಎರಡೂವರೆ ಎಕರೆನಲ್ಲಿ ಇದು ಸಾಮಾನ್ಯ ವಿಷಯ ಅಂತೂ ಅಲ್ಲ.
ಅಲ್ಲ.
ಅಲ್ಲ ಸರ್.
ಇದು ಕಪ್ಪು ನೆಲ ಆಗಿರೋದ್ರಿಂದ ಫಸ್ಟ್ ಕ್ಲಾಸಾಗಿ ಡ್ರೈ ಲ್ಯಾಂಡಲ್ಲಿ ಮೆಣಸಿನ್ಕಾಯಿನೂ ಭಾರಿ ಚೆನ್ನಾಗಿ ಬಿಡ್ತೈತಿ.
ಹ್ಞೂ ಬಿಡ್ತದೆ ಸರ್.
ಇದು ಎರಡನೇ ಆದಾಯ
ಹ್ಞೂ ಸರ್.
ಕಡಿಮೆ ಅಂದರೆ ಇದು ಒಂದು ಶಿವರಾತ್ರಿವರೆಗೆ ಇರೋ ಅಂದರೆ ಇರ್ತದೆ ಸರ್.
ಇದತ್ತಲ್ಲಪ್ಪ.
ಇರ್ತದೆ.
ಮತ್ತು ಈ ಮೆಣಸಿನ ಗಿಡನ ಎಲ್ಲ ಹರ್ಕಂದ್ಮೇಲೆ ಮತ್ತೆ ಮಣ್ಣಿಗೆ ಸೇರಿಸಿದ್ರಿ ಅಂದರೆ
ಹಾಂ ಸರ್.
ಹ್ಞೂ ಸರ್.
ಹಾಂ ಸರ್.
ಅದು ಒಳ್ಳೆ
ಇದು ಕೂಡ ಯಾವುದು ಈ ತ್ಯಾಜ್ಯಗಳು ಮಣ್ಣಿನ ಜೀವಿಗಳಿಗೆ ಆಹಾರ ಆಗಿ ಮತ್ತೆ ಮುಂದಿನ ಫಸಲಿಗೆ ಭಾಳ ಅನುಕೂಲ.
ಎಲೆ.
ಅನುಕೂಲ.
ನೆಕ್ಸ್ಟ್ ಇಯರ್ ಇಲ್ಲಿ ಮತ್ತೇನು ಮಾಡ್ತೀವಿ ಅದು ಕೂಡ ಅನುಕೂಲ ಆಕೈತಿ.
ಹ್ಞೂ ಸರ್.
ಹೌದಾ?
ಕಸು ಜಾಸ್ತಿ ಆಗುತ್ತೆ ಸರ್.
ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ ಇಲ್ಲೋ?
ಫಲವತ್ತತೆ ಜಾಸ್ತಿ. ಹ್ಞೂ ಸರ್, ಆಗುತ್ತೆ ಸರ್.
ಏನಂತೀರಿ ಸ್ವಾಮ್ಯಾರೆ ಯಜಮಾನ್ರು?
ಹ್ಞೂ ಸರ್.
ಹ್ಞೂ ಸರ್, ಅದೆಲ್ಲ ಮತ್ತು ಕಸ ಕಡ್ಡಿ ಎಲ್ಲ ಅಲ್ಲೇ ಹೊಲ್ದಾಗ ಕೊಳ್ತು ಇದಾಗಿ ಗೊಬ್ಬರ ಆದರೆ ಮತ್ತೆ ಅದು ನಾವು ಗೊಬ್ಬರ ಕಡ್ದಂಗೆ ಆಕೈತಿ ಒಂಥರ.
ಹಾಂ
ಈಗ ಒಂದು ಎರಡೂವರೆ ಎಕರೆ.
ಈಗ ಗೊಬ್ಬರ ಅಂತ ಸಗಣಿ ಗೊಬ್ಬರ ಕೊಂಡು ನಾವು ಏರೋಕ್ಕಾಗಲ್ಲ, ಶಕ್ತಿ ಇರಲ್ಲ.
ಹಾಂ ಹಾಂ
ಈಗ ಎಂಥ ಗೊಬ್ಬರ ತಗೊಳಕ್ಕೆ ಅಂದರು ಐದಾರು ಸಾವಿರ ರೂಪಾಯಿ ಒಂದು ಲೋಡು, ಒಂದು ಟ್ಯಾಕ್ಟ್ರಿ ಲೋಡು.
ಹೌದು, ಅದು ಕೂಡ ಒರಿಜಿನಲ್ ಗೊಬ್ಬರ ಸಿಗೋದು ಕಷ್ಟ ಐತಿ.
ಹ್ಞೂ ಸರ್.
ಹ್ಞೂ ಹೌದು ಸರ್, ಬರೀ ಸೆದೆ.
ಏನಂತೀರಿ ಸಾಹೇಬ್ರೆ?
ಚೆನ್ನಾಗ್ರೆ ಇಂಥ ಬೆಳೆನೇ ಬೆಳಿಬೇಕು. ಹಂಗಾದ್ರೆ ಚೆನ್ನಾಗಿ.
ಅಲ್ಲ, ಇದು ಒಂದು ಕಡೆಗೆ ಹೇಳ್ತಂಗೆ ಕೇಳ್ರಿ, ಗುಡ್ ಅಗ್ರಿಕಲ್ಚರ್ ಪ್ರಾಕ್ಟೀಸ್ ಅಂಡ್ರಲ್ಲಿ ಮಾಡ್ತಿರೋದ್ರಿಂದ ಕ್ವಾಲಿಟಿ ಗಡ್ಡೆ ಒಂದಿಷ್ಟು ವಿಷಮುಕ್ತ ಆಹಾರ ಅಂತಕ್ಕಂಥದ್ದು ಇಲ್ಲಿಂದ ಸಮಾಜಕ್ಕೆ ಕೊಡ್ತಿದಾರೆ ಅವರಷ್ಟೇ.
ಬರೇ ಮೆಕ್ಕೆಜೋಳ ಬೆಳೆಯೋದ್ರಿಂದ
ಹೌದು.
ಯಾವುದೇ ಒಬ್ಬ ರೈತ ಮನಸ್ಸಿಟ್ಟು ಮಾಡಿದರೆ ಸಾಧ್ಯತೆ ಇದೆ ಅನ್ನೋದನ್ನು ಚಂದ್ರಶೇಖರ್ ಅವರು ನಿರೂಪಿಸಿದರು.
ಇದೆ. ಹೌದು ಸರ್.
ಈಗ ಪ್ರತಿಯೊಬ್ಬರು ರೈತರು ಕೂಡ ಕೃಷಿ ಅಥವಾ ತೋಟಗಾರಿಕೆ ಬೆಳೆನ ತಿಳ್ಕೊಂಡು ಮಾಡೋದು ಪಾಡದಲ್ಲ.
ಹ್ಞೂ ಸರ್.
ಹೌದು ಸರ್, ನಮಗೆ ಗೊತ್ತು.
ನಾವು ಇಷ್ಟ ತನಕ ನಿಮ್ಮ ಹತ್ರ ಚರ್ಚೆ ಮಾಡಿದ್ವಲ್ಲ, ಇದು ಸರಿ ಅನ್ನಿಸ್ತಾ ಅಥವಾ ತಪ್ಪು ಅನ್ನಿಸ್ತಾ?
ಹೌದು ಸರ್. ಹಾಂ, ಸರಿ ಸರ್, ಇದು ನೀವು ಹೇಳೋದು ಕರೆಕ್ಟು
ಅಲ್ಲ, ನೀವು ಹೇಳೋದು ಒಂಥರ ಕರೆಕ್ಟ್ ಐತೆ ಸರ್. ನಮಗೆ ಗೊತ್ತಿಲ್ಲದ್ರು ಯಾರನ್ನಾರೊಬ್ರು ವಿಚಾರ ಮಾಡಿ ಮಾಡೋದು ಒಳ್ಳೇದು.
ಹ್ಞೂ ಹ್ಞೂ
ನಾನು ಎಷ್ಟೇ ಬುದ್ಧಿವಂತ ಅಂದರೂ ಇನ್ನೊಬ್ರು ನಾನು ಸ್ವಲ್ಪ ಕೇಳಿ ಮಾಡೋದು ಒಳ್ಳೇದು.
ಹೌದಲ್ಲ.
ಹ್ಞೂ ಸರ್.
ಚಂದ್ರಶೇಖರ್, ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್.
ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಸುಮಾರು ಐದು ವರ್ಷದಿಂದ ಎಲ್ಲ ಬೀಜೋಪಚಾರ ಮಾಡ್ತೀರಿ, ಇದಕ್ಕೆ ಅಡಿಕೆಗೆ ಮಾಡ್ತಿದ್ದೀರಿ, ಈ ಮೆಣಸಿನ ಗಿಡಕ್ಕೆ ಮತ್ತು ಈರುಳ್ಳಿಗೆ ಮಾಡಿದ್ದೀರಿ.
ಹಾಂ, ಎಲ್ಲ ಎಲ್ಲದಕ್ಕೂ ಬಳಸ್ತೀನಿ. ಹ್ಞೂ ಸರ್. ಮಾಡಿದ್ದೀನಿ ಸರ್.
ಇದು ಪಾಡ ಅನಿಸತ್ತ?
ಏ ಚೆನ್ನಾಗಿ ಸರ್.
ಚೆನ್ನಾಗೈತಾ
ಇಂಪ್ರೂವ್ಮೆಂಟ್ ಆಗತ್ತಿಗೆ ನಾನು ಮಾಡ್ತಿರೋದು ಸರ್. ಅದರಿಂದ ನಾನು ಇಂಪ್ರೂವ್ಮೆಂಟು, ನಮಗೆ ದುಡಿಮೆನೂ ಇಂಪ್ರೂವ್ಮೆಂಟ್ ಆಗ್ತೈತಲ್ಲ.
ಇಂಪ್ರೂವ್ಮೆಂಟ್? ಒಟ್ಟು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬಹುದಾ ಜೈವಿಕ ಕೃಷಿ ಮುಂದುವರ್ಸಿದ್ರೆ?
ಹೊಂದ್ಬೋದು ಸರ್. ಮುಂದೆ.
ನಾವು ಹೇಳೋದು ಏನು ಅಂತಂದರೆ, ಜೈವಿಕ ಗೊಬ್ಬರ ಒಂದಿಷ್ಟು ನಿರಂತರವಾಗಿ ಬೆಳೆಸಿದರೆ ಮಣ್ಣಿನ ರಸಸಾರ ನ್ಯೂಟ್ಲಾಗಿ ಒಂದಿಷ್ಟು ಪೋಷಕಾಂಶಗಳು, ಸಮಗ್ರ ಪೋಷಕಾಂಶಗಳು ನಾವು
ಹೆಚ್ಚಾಗ್ತದೆ.
ಪೈರಿಗೆ ಕೊಡು.
ಬೆಳೀತಕ್ಕಂಥ ಬೆಳೆಗಳಿಗೆ ಸಿಗ್ತತಿ ಅಂತಕ್ಕಂಥದ್ದು ಇಳುವರಿನಲ್ಲಿ ವ್ಯತ್ಯಾಸ ಆಗಲ್ಲ.
ಹ್ಞೂ ಸರ್.
ಬಟ್ ಸಾವಯವ ತ್ಯಾಜ್ಯ ಅಂತಕ್ಕಂಥದ್ದು ಭಾಳ ಮುಖ್ಯ ಮಣ್ಣಿನ ಜೀವಿಗಳಿಗೆ.
ಹ್ಞೂ.
ಅದು ನಮ್ಮ ತೋಟದಲ್ಲೇ ಕಸ ಕಡ್ಡಿ ಇವೆಲ್ಲವೂ ಕೂಡ ಮಣ್ಣಿಗೆ ಸೇರಿಬಿಟ್ರೆ ಉತ್ತಮ ಅಂತಕ್ಕಂಥದ್ದು ನಮ್ಮ ಸಲಹೆ. ಸರಿನಾ?
ಹೌದು ಸರ್.
ಹೌದು ಸರ್.
ಹಾಂ,
ಹೌದು ಸರ್.
ಮತ್ತೇನಾದರೂ ರೈತರಿಗೆ ಹೇಳಕ್ಕೆ ಇಷ್ಟಪಡ್ತೀರೇನು ಸರ್ ಚಂದ್ರಶೇಖರ್?
ಇಲ್ಲ, ಮತ್ತೇನಿಲ್ಲ ಸರ್, ಇದೇ ಈ ಥರ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿವಿ ಅಂದರೆ ನಮ್ಮ ಸ್ವಂತ ಬುದ್ಧಿವಂತಿಕೆಯಿಂದಲೇ
ಹಾಂ ಹ್ಞೂ
ರೈತರು ಇಂಪ್ರೂವ್ ಆಗ್ಬೋದು ಸರ್.
ಇಂಪ್ರೂವ್ ಆಗ್ಬೋದು.
ಹ್ಞೂ ಸರ್.
ಈಗ ಮನಸ್ಸಿಟ್ಟು ಮಾಡಿದರೆ ಸ್ವಾಮಿಯರೇ, ಭೂಮಿ ತಾಯಿ ಕೈ ಹಿಡಿತಾಳ?
ಹ್ಞೂ ಸರ್. ಒಲಿತಾಳೆ, ಕೈ ಹಿಡಿತಾಳೆ ಸರ್.
ಹಾಂ,
ಒಂದಲ್ಲ ಒಂದು ಟೈಮ್ ಕೈ ಹಿಡ್ದೇ ಹಿಡಿತಾರೆ.
ಹೌದಲ್ಲ?
ಇರ್ಬೇಕು ಸರ್, ಅದಕ್ಕೆ ಮನ್ಸು ಇಟ್ಟು ಮಾಡ್ಬೇಕು
ಹ್ಞೂ.
ಮನಸ್ಸಿಟ್ಟು ಮಾಡಬೇಕು.
ಮಾಡ್ಬೇಕು. ಅದಕ್ಕೆ ಮತ್ತೆ ಒಂದು ವರ್ಷ ಕಳೆಕಂದ್ವು ಅಂದ್ರೆ ಅದನ್ನ ನಿರ್ಲಕ್ಷ್ಯ ಮಾಡೋಂಗಿಲ್ಲ, ಮಾಡ್ಬೇಕು ಸರ್.
ಅಲ್ಲ ಸರ್, ಹೋದ ವರ್ಷ ಇದಕ್ಕೆ ಈರುಳ್ಳಿನೇ ನಾನು ಹಾಕಿದ್ದು,
ಮತ್ತೆ
ಹ್ಞೂ
ಆದರೆ ಅದು ಹುಟ್ಲಿಲ್ಲ, ಮಳೆ ಬರಲಿಲ್ಲ ಸರ್ ಆ ಟೈಮ್ನಾಗೆ, ಹುಟ್ಲಿಲ್ಲ.
ಹಾಂ ಹಾಂ
ಮತ್ತು ಈ ವರ್ಷ ಜನ ಹೇಳಿದರು ಕಳ್ಕೊಂತಾನೆ ಅಂತ, ದೇವರು ಕೈ ಬಿಡಲಿಲ್ಲ, ಭೂಮಿ ತಾಯಿ ಕೈ ಬಿಡಲಿಲ್ಲ.
ಹಾಂ ಸರ್, ನಿರಂತರವಾಗಿ ಮಳೆ ಬಂದತ್ತಲ್ಲ ಸರ್?
ಏ ಕಂಟಿನ್ಯೂ ಬಂದ ಸರ್.
ಬಂದದ ಸರ್, ಬಂದದ ಸರ್.
ನಾನು ಒಳ್ಳೆ ಒಣಗ್ಲಾಗ ಬಿತ್ತಿದ್ದು ಸರ್, ಅವಾಗ ಮಳೆ ಇದ್ದಿಲ್ಲ, ಬಿತ್ತಿದೆ.
ಹ್ಞೂ ಹ್ಞೂ
ಬಿತ್ತಿ ಒಂದು ವಾರದ ಮೇಲೆ ಮಳೆ ಬಂತು ಸರ್.
ಬಿತ್ತಿ ವಾರ ಆದ ಮೇಲೆ ಮಳೆ ಬಂದಿರೋದು ಸರ್.
ಮಳೆ ಬಂತು
ಮಳೆ ಬಂತು,
ಇದು ಎಂದೂ ಸರಿಗಿಲ್ಲ, ನೀರಿಲ್ಲ ಹಸಿಲ್ಲ ಅನ್ನಂಗೆ ಎಂದೂ ಸರಿಗಿಲ್ಲ. ಇದು ಹಾಕಿ ಚೆಲ್ಲಿ ಹುಟ್ಟಿದಾಗ ಎಂಕಿಲ್ಗೆ.
ನೀರಾವರಿದು ಬಂದಂಗೆ ಬಂದದ ಸರ್, ಬಂದದ ಸರ್.
ಬಂದತಲ್ಲ. ಡ್ರೈ ಲ್ಯಾಂಡಲ್ಲೂ ಬೆದ್ಲು ಭೂಮಿನಲ್ಲೂ ಕೂಡ ಉತ್ತಮವಾಗಿರ್ತಕ್ಕಂಥ ಇಳುವರಿನ ಪಡಿಬೋದು ಅನ್ನೋದಕ್ಕೆ ತಾವೇ ಉದಾಹರಣೆ.
ಹಾಂ ಹಾಂ ಸರ್,
ಸರಿನಾ ಸರ್?
ಹ್ಞೂ ಸರ್.
ಹೌದು ಸರ್. ಈಗ ಎಲ್ಲ ರೈತರು ಮಾತಾಡ್ತಾರೆ ಸರ್ ನಮ್ಮೂರಾಗೆಲ್ಲ ಇದ್ರ ಬಗ್ಗೆನೇ, ಪಾಪ ಚೆನ್ನಾಗಿ ಬೆಳೆದಾರೆ ಅನ್ನೋದು ಒಂದು ಅಭಿಪ್ರಾಯ.
ರೈತ ಬ ಹ್ಞೂ ಕಷ್ಟ ಕಷ್ಟಪಟ್ಟಿದ್ದಾರೆ, ತಗಂತದಾರೆ ಅಂತ.
ಹಾಂ, ಅಭಿಪ್ರಾಯ ಚೆನ್ನಾಗೈತೆ ಸರ್.
ಸೊ ಇವರು ದಾವಣಗೆರೆಯಿಂದ ದಿನಾ ಬೆಳಿಗ್ಗೆ ಐದು ಗಂಟೆಗೆ ಬಂದು ಒಬ್ಬರೇ ಕೆಲಸ ಮಾಡಿದಾರೆ ನೋಡ್ರಿ.
ಹಾಂ
ಹಾಂ.
ಹ್ಞೂ
ಇವತ್ತು ಕೂಲಿಯರ್ ಸಿಗ್ಲಿಲ್ಲ ಅಂದ್ರೆ ಕೆರೆಯಾಗ ಹೋಗಿ ಅಕ್ಸಲ್ಲೇ ಮೂರು ಮೂರು ಕೊಡ್ಪಾನ ನೀರು ಹಾಕ್ಕೊಂಬಂದು ಮತ್ತೆ ಅದನ್ನ ಹೊಡೆದು ಮತ್ತೆ
ಎಲ್ಲ
ಔಷಧಿ
ಹೋಗಿ
ಹಾಂ
ಔಷಧಿ ನೀರು ಕೆರೆಯಿಂದ ತಂದು ಹೊಡೆದೀನಿ ಸರ್, ಇಲ್ಲಿ ಎಲ್ಲಿ ಸಿಗಲ್ಲ ಸರ್.
ಹಾಂ ಹಾಂ ಹಾಂ
ಭಾರಿ ಸಾಹಸ ಮಾಡಿದಾರೆ ಸರ್ ಅಂದ್ರೆ ಪಾಪ.
ಧನ್ಯವಾದಗಳು ಚಂದ್ರಶೇಖರ್ ಅವ್ರಿಗೆ, ನಿಮ್ಮೂರಿನ ಗ್ರಾಮಸ್ಥರಿಗೂ ಕೂಡ ಧನ್ಯವಾದಗಳು sir.
ಹಾಂ, ಹ್ಞೂ ಸರ್, ನಿಮಗೆ ಹ್ಞೂ ಸರ್, ಹ್ಞೂ ಸರ್,
ನಮಸ್ತೆ.
Thank you sir.
ಹ್ಞೂ ಸರ್,
But ಇಂಥ ರೈತರು ಯಾರೇ ಇದ್ದರೂ ಕೂಡ ನಿಮ್ಮ ಮಕ್ಕಳನ್ನೂ ಕೂಡ ಉತ್ತಮವಾಗಿರ್ತಕ್ಕಂಥ ಕೃಷಿ ಮಾಡಿರಿ ಅಂತ ಬೆಂಬಲ ವ್ಯಕ್ತಪಡಿಸ್ಬೇಕು, ಒಂದಿಷ್ಟು ಕಲಿಸ್ಬೇಕು, ನಮ್ಮ ಈ ನೆರೇಷನ್ ಕಲಿಸ್ಬೇಕು ನಮ್ಮ ಮಕ್ಕಳಿಗೆ.
ಹೌದು ಸರ್, ಹೌದು ಸರ್. ಹೌದು, ಕಳ್ಸ್ಬೇಕು ಸರ್.
ಹೌದು
ಇಲ್ಲ ಅಂದರೆ ಕೃಷಿ ಅನ್ನೋದು ಕ್ಷೀಣಕತಿ. ದಯಮಾಡಿ ಇದನ್ನು ಎಲ್ಲರೂ ಮಾಡಿರಿ ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಹೌದು,
ದಯಮಾಡಿ thank you sir,
ಹಾಂ, thank you,
ನಮಸ್ತೆ sir.
thank you sir, thank you very much.
ನಮಸ್ಕಾರ.